ಮಕ್ಕಳಿಗಾಗಿ ಭಾರತದ ಅತಿದೊಡ್ಡ ಕಲಾ ಉತ್ಸವಗಳಲ್ಲಿ ಒಂದಾಗಿರುವ ಬಹು ನಿರೀಕ್ಷಿತ ಆರ್ಟಿವರ್ಸ್ ಎರಡು ಸಾವಿರ ಇಪ್ಪತ್ನಾಲ್ಕುಗೆ ಅಧಿಕೃತವಾಗಿ ಚಾಲನೆ ನೀಡಲಾಗಿದೆ. ಈ ಮೂರು ದಿನಗಳ ಸಂಭ್ರಮವು ವಿವಿಧ ವಯೋಮಾನದ ಯುವ ಕಲಾವಿದರನ್ನು ಒಂದೇ ಸೂರಿನಡಿ ಸೇರಿಸುತ್ತದೆ ಮತ್ತು ಅವರ ಕಲಾತ್ಮಕ ಪ್ರತಿಭೆಯನ್ನು ಪ್ರದರ್ಶಿಸಿ ಸಂಭ್ರಮಿಸಲು ಅನುವು ಮಾಡಿಕೊಡುತ್ತದೆ. ಪ್ರದರ್ಶನ ಕಲೆಗಳು, ಅಡುಗೆ, ಜವಳಿ, ಕುಂಬಾರಿಕೆ ಮತ್ತು ಸಾಹಿತ್ಯ ಕಾರ್ಯಾಗಾರಗಳು ಮುಂತಾದ ವಿವಿಧ ವಿಭಾಗಗಳೊಂದಿಗೆ ಸ್ಪರ್ಧಿಗಳಿಗೆ ಅನೇಕ ರೀತಿಯ ಸೃಜನಶೀಲ ಅಭಿವ್ಯಕ್ತಿಯನ್ನು ಅನ್ವೇಷಿಸಲು ಆರ್ಟಿವರ್ಸ್ ಅವಕಾಶವನ್ನು ಒದಗಿಸುತ್ತದೆ. ಸೃಜನಶೀಲತೆ ಮತ್ತು ವಿಶಿಷ್ಟ ಕೌಶಲ್ಯಗಳನ್ನು ಪ್ರದರ್ಶಿಸಲು ವಿನ್ಯಾಸಗೊಳಿಸಲಾದ ಸ್ಪರ್ಧೆಗಳು ಮತ್ತು ಚಟುವಟಿಕೆಗಳಲ್ಲಿ ಮೂರು ಟ್ರಿಪಲ್ ಶೂನ್ಯಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸುವ ನಿರೀಕ್ಷೆಯಿದೆ. ಆರ್ಟಿವರ್ಸ್ ಅನ್ನು ಡಾ. ಮಧುರಿ ಸಾಗಲೆ, ಪ್ರದರ್ಶನ ಮತ್ತು ದೃಶ್ಯಕಲಾ ವಿಭಾಗದ ಮುಖ್ಯಸ್ಥೆ, ಹರ್ಷ್ ಗುಪ್ತಾ, ಆರ್ಟಿವರ್ಸ್ ವಿಭಾಗದ ಮುಖ್ಯಸ್ಥ, ಮಂಜುಳಾ ಬಿ, ವಲಯ ವ್ಯಾಪಾರ ಮುಖ್ಯಸ್ಥೆ ಮತ್ತು ಲಿಶಾ ಫ್ಲಾರೆನ್ಸ್, ಕಡುಗೋಡಿ ಶಾಖೆಯ ಪ್ರಾಂಶುಪಾಲರು, ಆರ್ಕಿಡ್ ಇಂಟರ್ನ್ಯಾಷನಲ್ ಶಾಲೆಯವರು ಉದ್ಘಾಟಿಸಿದರು. ಕ ಹನ್ನೆರಡು ಟೆಕ್ನೋ ಸರ್ವೀಸಸ್ನ ಪ್ರದರ್ಶನ ಮತ್ತು ದೃಶ್ಯ ಕಲೆಗಳ ಮುಖ್ಯಸ್ಥರಾದ ಡಾ. ಮಾಧುರಿ ಸಾಗಲೆ ಅವರು ಸ್ಪರ್ಧೆಯ ಕುರಿತು ಮಾತನಾಡಿ, ಆರ್ಟಿವರ್ಸ್ ಎರಡು ಸಾವಿರ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳಿಗೆ ಕುಂಬಾರಿಕೆ ಮತ್ತು ಜವಳಿಯಿಂದ ಆರಂಭಿಸಿ ಪ್ರದರ್ಶನ ಮತ್ತು ದೃಶ್ಯ ಕಲೆಗಳವರೆಗೆ ವಿವಿಧ ಕಲಾ ಪ್ರಕಾರಗಳಲ್ಲಿ ತಲ್ಲೀನಗೊಳಿಸುವ ಅನುಭವಗಳನ್ನು ಒದಗಿಸುತ್ತದೆ.
Uh, good afternoon, everyone. Uh, first of all, uh, I would like to thank you all to be here and witnessing the inauguration of Artiverse. So myself, I'm Doctor Madhuri. I am the head of uh, art education in Orchids. So we have uh, dance, music, theatre, visual art, pottery and textile. Now the reason uh, why we have started this Artiverse uh, platform or a domain for the students is to give exposure to the students out of the school also. It is super important nowadays, as per the National Education Policy twenty twenty, that the students should get uh, exposure not only to scholastic subjects, but they should get an holistic approach integrating with multidisciplinary aspects of the textile, which is a unique way uh, to learn the Indian tradition and also to have a control over to the personality, because it's very hard to tell the child to meditate, it's very hard to tell the child to focus on one aspect and to be patient. I think pottery and our Indian culture traditional, that is textile, is the best way for this kind of activities. So that's it what I would like to talk about Artiverse. So thank you very much.
ನಮಸ್ಕಾರ. ಇವ್ರು ಏನು ಇಂಗ್ಲೀಷಲ್ಲಿ ಹೇಳಿದ್ರು ಅದನ್ನೇ ನಾನು ಕನ್ನಡದಲ್ಲಿ ಹೇಳ್ತೀನಿ ಅಷ್ಟೇ. ಆ, ಕನ್ನಡದಲ್ಲಾದ್ರಿಂದ ಸ್ವಲ್ಪ ದಯವಿಟ್ಟು don't go by my Kannada please. Okay, ಮೊದಲನೇ ಪ್ರಯತ್ನ ಏನು ಅಂತಂದ್ರೆ N E P twenty twenty ಕಡೆಯಿಂದ ಪಾಲಿಸಿಯಿಂದ ಬಂದಂತಹ ಆ, ಕೆಲವು the detailed studies which needs to be introduced. ನಾವು ಶಾಲೆಗಳಲ್ಲಿ ಏನು ಇಂಟ್ರಡ್ಯೂಸ್ ಮಾಡಬೇಕು, ಸ್ಪೆಷಲಿ ಇಂಗ್ಲಿಷ್, ಸೈನ್ಸ್, ಮ್ಯಾಥ್ಸ್ ಇದನ್ನೆಲ್ಲ ಬಿಟ್ಟು ಅದನ್ನ ಹೊರತಾಗಿ ನೆಕ್ಸ್ಟ್ ಏನ್ ಇಂಟ್ರಡ್ಯೂಸ್ ಮಾಡ್ತೀವಿ ಅಂದ್ರೆ ಸ್ಪೋರ್ಟ್ಸ್ ಆದ್ಮೇಲೆ ನೆಕ್ಸ್ಟ್ ಬರೋದೇ ಡ್ಯಾನ್ಸ್ ಅಂತ ಇದ್ದಾರೆ. ಬಟ್ ಅದಾದ್ಮೇಲೆ ನೆಕ್ಸ್ಟ್ ಏನು ಕಲ್ತಿರುವಂತದನ್ನ ಎಲ್ಲಿ ನಾವು ಮೇಜರ್ ಆಗಿ ಪ್ರೊಜೆಕ್ಟ್ ಮಾಡಬೇಕು. ಸೊ ಅದಕ್ಕೋಸ್ಕರ ಒಂದು ಮಕ್ಕಳಿಗೆ ಸ್ಟೇಜ್ ಬೇಕು, ಸ್ಟೇಜ್ ಎಲ್ಲಿಂದ ತಗೊಂಡ್ ಬರೋದು? ಸೊ that's way ಈ ಆರ್ಟಿವರ್ಸ್ ಅನ್ನೋ ಒಂದು ಪ್ರೋಗ್ರಾಮ್ನ ಹರ್ಷ್ ಮೂಲಕ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಅಂಡ್ ಇದು ಕೇವಲ ಆರ್ಕಿಡ್ಸ್ ಮಕ್ಕಳಿಗೆ ಮಾತ್ರ ಸೀಮಿತವಾಗಿರಬಾರ್ದು. ಸ್ಟೇಜ್ ನ ನಾವು ನೆಕ್ಸ್ಟ್ ಬೇರೆ ಸ್ಕೂಲ್ನಲ್ಲೂ ಇರುವಂತ ಮಕ್ಕಳಿಗೂ ಸಹ ಪ್ರೋತ್ಸಾಹ ಮಾಡೋದಕ್ಕೋಸ್ಕರ ಈ ಒಂದು ಸ್ಟೇಜ್ ನ ನಾವು ಅವಕಾಶ ಮಾಡಿ ಕೊಟ್ಟಿದ್ದೇವೆ. The best ಹೇಳ್ಬೇಕು ಅಂತಂದ್ರೆ ಪ್ರತಿಯೊಂದು ಮಗುಗೂ ಸ್ಟೇಜ್ ಕಲ್ಪಿಸೋದೇ ಒಂದು ದೊಡ್ಡ ಏನ್ ಹೇಳ್ತಾರೆ ಪ್ರಯತ್ನ. ಅದನ್ನ ಎಲ್ಲರೂ ಮಾಡೋದಿಲ್ಲ. ಎಲ್ಲರೂ ಮಾಡಿದ್ರು ಸಹ ಮಕ್ಕಳು ಬರೋದಿಲ್ಲ. ಮಕ್ಕಳು ಯಾಕೆ ಬರೋದಿಲ್ಲ ಅಂತಂದ್ರೆ ಮೋರ್ ಆರ್ ಲೆಸ್ ಶಾಲೆಗಳಲ್ಲಿ ಈ ತರ ಕಲೆಗಳನ್ನ ನಾವು ಇಂಟ್ರೊಡ್ಯೂಸ್ ಮಾಡೋದೇ ಇಲ್ಲ. So how do they get to know that ಇದು ಒಂದು ಈ ತರ ಒಂದು ಸ್ಟಡೀಸ್ ಅಲ್ಲೂ ಸಹ ನಮ್ಗೆ ಇಂಟ್ರೆಸ್ಟ್ ಇದೆ, ನನ್ನಲ್ಲಿ ಪೊಟೆನ್ಷಿಯಲ್ ಇದೆ, ನಾನು ಸಹ ಕಲಿಬೋದು, ನಾನು ಸಹ ಮುಂದೆ ಬರ್ಬೋದು, ಈ ಇಲ್ಲಿ ನಾನು ಕಲಿತ್ರೆ ನೆಕ್ಸ್ಟ್ ನನಗೆ ಆ ವಿಷಯ ನನ್ನ ನನ್ನ ಮಗುವಿನ ಬಗ್ಗೆ ನಾನೇ ತಿಳ್ಕೊಂಡಿದ್ದೀನಿ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಸೊ ಈ ಇಬ್ರು ಒಂದು ಮಗುವಿನ ಬಗ್ಗೆ ಒಂದು ರಿಪೋರ್ಟ್ ಸಿಕ್ಬಿಟ್ರೆ next I think the teacher and the parent ಅವರಾಗ ಅವರೇ ಮಕ್ಕಳನ್ನ ನೆಕ್ಸ್ಟ್ ದಾರಿ ತೋರಿಸ್ಕೊಂಡು ಹೋಗ್ತಾರೆ. ಅಂಡ್ ಮಗು ತಾನಾಗೆ ತನ್ನ ಬದುಕನ್ನು ಹುಡ್ಕೊಳ್ಳುತ್ತೆ. ಸೊ ಆ ಪ್ರಯತ್ನ ನಿಟ್ಟಿನಲ್ಲಿ ಇದೊಂದು event. Thank you.
Evening, one and all present here. So this is I, actually I have to welcome you all for our Artiverse um, event. It is an event which we are conducting for showcasing the talent of our own children as well as like students of non-Orchids also. So why are we focusing on art especially? Because you have seen our Go Cosmo event, which was completely into like technology, STEM educations, astronaut and something different. And right now we are going with art. The reason is it's well known, our Indian culture, if you take out, it is always blended with art, culture and heritage. So it is uh, education system, otherwise our institution's responsibility to penetrate the essence of art into the student's mind. So that's most important thing which is required for this current situation. So our curriculum, if you are taking out, it will be always blended with art. And even as ma'am said, like it is in uh, two thousand twenty twenty, when
All. We met twice before, if I remember correctly. Last year in September, we had started off at Orchids our endeavor, our tryst with sports. So I think most of you had met you when Bhaichung Bhutia was visiting our campus. We started a series of master classes wherein our students started coaching with some of the legends in their fields.
Not only did our students get benefit from that, we also invited students from other schools to come and participate without any charges. This year in May, we started our second endeavor. The first endeavor was in sports. Into Artiverse, you are witnessing history because this is going to become one of India's biggest art fest for kids. This is the first Artiverse event happening in Bangalore. Next month onwards, we are taking it across India. Thank you so much for coming.